ಮಹಾನಗರ ಪಾಲಿಕೆ ಆಯೋಜನೆ ಮಾಡಿರುವ ಪ್ರಯುಕ್ತ ಶಿವಮೊಗ್ಗ ದಸರಾ ಕಾರ್ಯಕ್ರಮದಲ್ಲಿ ಅಲ್ಲಮಪ್ರಭು ಮೈದಾನದಲ್ಲಿ ಒಂದು ಮಹತ್ವದ ಕಾರ್ಯಕ್ರಮ ಮ್ಯೂಸಿಕಲ್ ನೈಟ್ ಸಂಗೀತ ಸಂಜೆ ಕಾರ್ಯಕ್ರಮ ನಡೆಯಿತು. ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ, ಶಾಸಕ S N Channabasappa, hat trick hero century star Shivaraj Kumar ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದ್ದರು.
ಬರಮ
ಗಾಯಕರಾದಂಥ ಅನುರಾಧ ಭಟ್, ಹೇಮಂತ್ ಸೇರಿದಂತೆ ಹಲವರು ಹಲವು ಹಾಡುಗಳನ್ನು ಹಾಡಿ ಮಲೆನಾಡಿನ ಪ್ರೇಕ್ಷಕರನ್ನು ರಂಜಿಸಿದರು. ನಟ ಶಿವರಾಜ್ ಕುಮಾರ್ ಮತ್ತು ಗಾಯಕರಿಗೆ ಈ ವೇಳೆ ಶಿವಮೊಗ್ಗ ಮಹಾನಗರ ಪಾಲಿಕೆ ವತಿಯಿಂದ ಸನ್ಮಾನ ಮಾಡಲಾಯಿತು. ಸ್ಟೇಜ್ ಮೇಲೆ ಟಗರು ಹಾಡಿಗೆ ಶಿವರಾಜ್ ಕುಮಾರ್ ಹೆಜ್ಜೆ ಹಾಕಿದರು.
ಮನುಷ್ಯ ಈ ಎರಡೂ ಚಿತ್ರಗಳು ಅದರೊಡನೆ ಕಲೆಯ ಜೀವನಕ್ಕೆ ಮತ್ತೊಂದು ವೇಗವನ್ನ ನೀಡುತ್ತೆ. ತಮ್ಮ ಅತ್ಯಾಕರ್ಷಕ ನೃತ್ಯದಿಂದ ಇಡೀ ಕನ್ನಡ ಚಿತ್ರರಂಗದ ಮನಸೂರೆಗೊಂಡವರು ಶಿವಣ್ಣ. ಇವರಿಗೆ ನಮ್ಮ ಹೆಮ್ಮೆಯ ಚಪ್ಪಾಳೆಯ ಮೂಲಕ ಗೌರವವನ್ನ ಸಮರ್ಪಿಸೋಣ. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಉಪೇಂದ್ರರವರ ನಿರ್ದೇಶಿತ ಓ ಜನುಮದ ಜೋಡಿ ಎನ್ನುವ ಭಾವನಾತ್ಮಕ ಚಲನಚಿತ್ರದ ಮೂಲಕ ಜನಮಾನಸವನ್ನ ಗೆಲ್ತಾರೆ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ. ಎರಡು ಸಾವಿರದ ಹದಿಮೂರರಲ್ಲಿ ಆಕ್ಷನ್ ಹಾಗೂ ಥ್ರಿಲ್ಲರ್ ನಟನೆಯ ಮೈಲುಗಲ್ಲನ್ನ ಮತ್ತೊಂದು ಸಾಧಿಸ್ತಾರೆ ಟಗರು ಚಿತ್ರದ ಮೂಲಕ. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಆಕ್ಷನ್.
ದಯಮಾಡಿ.
ಗಣ್ಯರೇ ಹಾಗೂ ಶಿವಮೊಗ್ಗದ ಕನ್ನಡ ಅಭಿಮಾನಿಗಳೇ, ಎಲ್ರಿಗೂ ನಮಸ್ಕಾರ. ಭಾಳ ಖುಷಿಯಾಯಿತು ಯುವ ದಸರಾ ಶಿವಮೊಗ್ಗಕ್ಕೆ ಬಂದು ಇನಾಗ್ರೇಟ್ ಮಾಡ್ತಾ ಇರೋದು, ನಿಮ್ಮ ಮುಂದೆ ಬರ್ತಾ ಇರೋದು. ದಸರಾ ಬರೀ ಮೈಸೂರು ಮಾತ್ರ ಸೀಮಿತ ಅಲ್ಲ, ಎಲ್ಲರಿಗೂ ಸೀಮಿತ ಅಂತ ಇವತ್ತು ಪ್ರತಿಯೊಂದು ಜಾಗದಲ್ಲಿ ನಡೀತಾ ಇದೆ. ಅದು ಭಾಳ ಸಂತೋಷವಾದ ವಿಷಯ, ಒಳ್ಳೆ ಬೆಳವಣಿಗೆ ಅಂತ ನಾನು ಭಾವಿಸ್ತೀನಿ. ಭಾಳ ಖುಷಿಯಾಯಿತು. ಜಾಸ್ತಿ ಮಾತು ಬೇಡ, ಇನ್ನು ಪ್ರೋಗ್ರಾಮ್ ನೋಡೋಣ. ನಾನು ಸಾಂಗ್ಸ್ ಆಡ್ತೀನಿ, ನಿಮ್ಮ ಜೊತೆ ಇರ್ತೀನಿ. ಇದು ಕೇಳಿಸ್ತಾ? ಹಾಂ, ಓಕೆ ಓಕೆ, ಎಲ್ರಿಗೂ ಒಳ್ಳೇದಾಗಲಿ. ಜಾಸ್ತಿ ಭಾಷಣ ಬೇಡ, ಇವಾಗ ಸಾಂಗ್ಸ್ ಆಡೋಕ್ಕೆ ಶುರು ಮಾಡ್ತೀನಿ. ಸಾಂಗ್ಸ್ ಆಡೋಣ. ಇನ್ನು ಹೇಮಂತ್ ಅವ್ರು ಬೇರೆ ಆಡಬೇಕು, ಎಲ್ಲರೂ ಆಡಬೇಕು. ಎಲ್ಲರೂ ಹಾಡು ಕೇಳಿ ಎಲ್ಲರೂ ಮಜಾ ತಗೊಳ್ಳೋಣ. ಈ ದಸರಾ ಹಬ್ಬ ಚಾಯ್ ಚಾಮುಂಡೇಶ್ವರಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಗಣ್ಯರೇ ಹಾಗೂ ಶಿವಮೊಗ್ಗದ ಕನ್ನಡ ಅಭಿಮಾನಿಗಳೇ, ಎಲ್ರಿಗೂ ನಮಸ್ಕಾರ. ಭಾಳ ಖುಷಿಯಾಯಿತು ಯುವ ದಸರಾ ಶಿವಮೊಗ್ಗಕ್ಕೆ ಬಂದು ಇನಾಗ್ರೇಟ್ ಮಾಡ್ತಾ ಇರೋದು, ನಿಮ್ಮ ಮುಂದೆ ಬರ್ತಾ ಇರೋದು. ದಸರಾ ಬರೀ ಮೈಸೂರು ಮಾತ್ರ ಸೀಮಿತ.